12ನೇ ಶತಮಾನದಲ್ಲಿ ಶ್ರಾವಣ ಮಾಸ ಇತ್ತ?
ಶ್ರಾವಣ ಮಾಸ ಅಂತಕ್ಕಂಥದ್ದನ್ನು ಶರಣರೇ ಹುಟ್ಟಾಕಿದ್ದು. ಈ ಮಾಸನ ಒಂದು ಮಾಸವನ್ನಾದ್ರೂ ಸಹ, ಒಂದು ತಿಂಗಳಾದ್ರೂ ಸಹ ಶಿವನಾಮ ಸ್ಮರಣೆಯಲ್ಲಿ ಜನಗಳನ್ನು ಇಡಬೇಕು. ಆ ಒಂದು ತಿಂಗಳಲ್ಲಿ ಎಲ್ಲ ಕಡೆ ಆ ಪರಮಾತ್ಮನ ಕೀರ್ತನೆಗಳು ನಡಿಬೇಕು, ಪ್ರವಚನಗಳನ್ನು ನಡಿಬೇಕು, ಎಲ್ಲರೂ ಕೇಳಿಸ್ಕೊಳ್ಬೇಕು. ಒಂದು ಪರಮಾತ್ಮನ ಒಂದು ಶಕ್ತಿ ಎಲ್ಲರಿಗೂ ಚಾರ್ಜು ಆಗಬೇಕು, ನೆನಪು ಆಗಬೇಕು ಒಂದು ತಿಂಗಳು ಪೂರ್ತಿ. ಅದಕ್ಕೋಸ್ಕರ ರಿಸರ್ವ್ ಮಾಡೋಣ ಅಂತ ಹೇಳ್ಬಿಟ್ಟು ಶರಣರು ಈ ಮಾಸವನ್ನು ಶ್ರಾವಣ ಮಾಸ ಅಂತ ಇಟ್ಟಿದ್ದಾರೆ.
ಶರಣ ಧರ್ಮದ ಎಲ್ಲ ಶುಭ ಕಾರ್ಯಗಳು ಶ್ರಾವಣ ಮಾಸದಲ್ಲೇ ನಡೆಯೋದು, ಇದು ನಿಜಾನಾ?
ಶ್ರಾವಣ ಮಾಸದಲ್ಲಿ ಸಾಮಾನ್ಯವಾಗಿ ಇದೊಂದು ಪವಿತ್ರ ಮಾಸ ಅಂತ ತಿಳ್ಕೊಂಡು ಜನರು ಕೆಲವು ಮಂಗಳ ಕಾರ್ಯಗಳನ್ನು ಮನೆಯಲ್ಲಿ ಮಾಡ್ಕೊಳ್ತಾರೆ. ನಾಮಕರಣಗಳು, ಗೃಹ ಪ್ರವೇಶಗಳು, ಮದುವೆಗಳು ಹೀಗೆ ಮಾಡ್ಕೊಳ್ತಾರೆ. ಬೇರೆ ಟೈಮಲ್ಲಿ ಮಾಡಬಾರ್ದು ಅಂತ ನಮ್ಮ ಶರಣರೇನು ಹೇಳೇ ಇಲ್ಲ. ಎಮ್ಮವರು ಬೆಸಗೊಂಡೆಡೆ ಶುಭ ಲಗ್ನ ಶುಭಕರಣ ಅಂತ ಹೇಳಿರಯ್ಯ ಅಂತ ಹೇಳ್ತಾರೆ. ತಾರಾಬಲ ಚಂದ್ರಾಬಲ ಉಂಟೆಂದು ಹೇಳಿರಯ್ಯ, ನಾಳೆಗಿಂತ ಹಿಂದೆ ಶುಭ ದಿನವೆಂದು ಹೇಳಿರಯ್ಯ. ಯಾವುದೇ ಪಂಚಾಂಗ ಇನ್ನೊಂದಿನ್ನೊಂದು ನೋಡೋಕೆ ಹೋಗ್ಬ್ಯಾಡ್ರಿ, ಶುಭಗಳಿಗೆ ಇದೆಯಾ ಮುಹೂರ್ತ ಇದೆಯಾ ಅಂತ ನೋಡೋಕೆ ಹೋಗ್ಬ್ಯಾಡ್ರಿ. ನಮ್ಮ ನಮ್ಮ ಮನಸ್ಸುಗಳು ಒಂದಾಯಿತು ಅಂದರೆ ಪವಿತ್ರವಾದಂಥ ಭಾವನೆ ಅಷ್ಟೇ. ನಮ್ಮಲ್ಲಿ ಕೆಡುಕಿರಬಾರ್ದು. ನಮ್ಮ ಮನಸ್ಸಲ್ಲಾಗಲಿ, ನಮ್ಮ ಬುದ್ಧಿನಲ್ಲಾಗಲಿ, ನಮ್ಮ ಚಿತ್ತದಲ್ಲಾಗಲಿ ಎಲ್ಲೂ ಕೂಡ ಇನ್ನೊಬ್ಬರಿಗೆ ಕೆಡುಕನ್ನು ಬಯಸುವಂಥದ್ದಿರಬಾರ್ದು. ಒಳ್ಳೆ ಒಳ್ಳೆ ಮೂಡಲ್ಲಿ ಕೂತ್ಕೊಂಡು ಒಳ್ಳೆ ಕೆಲಸವನ್ನು ಮಾಡ್ತೀವಿ ಅನ್ನೋದಾದರೆ, ಒಳ್ಳೆ ಮನಸ್ಸುಗಳು ಒಂದೊಂದು ಸಮಾನ ಮನಸ್ಸುಗಳು ಸೇರಿಕೊಂಡು ನಾವು ಒಂದು ಯಾವುದೋ ಒಂದು ಒಳ್ಳೆಯ ಕೆಲಸ ಮಾಡ್ತೀವಿ ಅಂತಂದರೆ ಅದು ಸದಾಕಾಲವೂ ಒಳ್ಳೆಯ ಕಾಲವೇ ಅಂಥೇಳಿ ಶರಣರು ಹೇಳ್ತಾರೆ.